Unique time and price ಅನಾಲಿಸಿಸ್ನ ಈ ಒಂದು ವಿಡಿಯೋಗೆ ಪ್ರತಿಯೊಬ್ಬರಿಗೂ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು Nifty ಯ ಹೊಸ ಎಕ್ಸ್ಪೈರಿ ವೀಕ್ ಸ್ಟಾರ್ಟ್ ಆಗ್ತಾ ಇದೆ ಟ್ಯೂಸ್ಡೇ, ಅದು ಸೆಪ್ಟೆಂಬರ್ 2. ಮಾರ್ಕೆಟಲ್ಲಿ ಏನೇನು ಆಗ್ತಾ ಇದೆ, ಯಾವ ರೀತಿ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಸೆಪ್ಟೆಂಬರ್ 1 ಏನಾಯಿತು ಅಂತ ಒಂದು ಓವರ್ ವ್ಯೂ. ಸೆಪ್ಟೆಂಬರ್ 1 ಮಾರ್ಕೆಟು ಓಪನ್ ಆದಾಗ ಏನೊಂದು ಓಪನ್ ಆಯ್ತು ಇವತ್ತು ಮಾರ್ಕೆಟ್ ಬಾಟಮಲ್ಲಿ 24,410 ರೇಂಜಲ್ಲಿ. ಅಲ್ಲಿಂದ ಮಾರ್ಕೆಟ್ ಯಾವುದೇ ಒಂದು ಪಾಯಿಂಟಲ್ಲೂ ಡೌನ್ ಬರಲಿಲ್ಲ. ಕಂಪ್ಲೀಟ್ ಮಾರ್ಕೆಟಲ್ಲಿ ಅರೌಂಡ್ 24,620 ಹತ್ರ ಮಾರ್ಕೆಟ್ ಕ್ಲೋಸಿಂಗ್ ಆಗಿದೆ. ಇನ್ನು ನಮ್ಮ ಯುನಿಕ್ ಟೈಮ್ ಮತ್ತು ಪ್ರೈಸ್ ಪ್ರಕಾರ ನೋಡೋದಾದ್ರೆ ಆಸ್ ಪರ್ ಪ್ರೈಸ್ ಅಂದರೆ ಲೆವೆಲ್ಸ್ ಅಂತ ಕರಿತೀವಿ. ಲೆವೆಲ್ಸ್ ಪ್ರಕಾರ 200 ಪಾಯಿಂಟ್ ಕೊಟ್ಟಿದ್ರೆ ಆಸ್ ಪರ್ ಟೈಮ್ ಪ್ರಕಾರ 70 ಪಾಯಿಂಟ್ನ ರಿಟರ್ನ್ಸ್ನ ಇವತ್ತು ಮಾರ್ಕೆಟಲ್ಲಿ ನಾವು ನೋಡ್ಬೋದಾಗಿತ್ತು Nifty ಯಲ್ಲಿ. Nifty ಜೊತೆಗೆ ಶಾರ್ಟ್ ಲಿಸ್ಟ್ ಮಾಡಿದಂಥ ಕೆಲವೊಂದು ಸ್ಟಾಕ್ಸ್ ಬಗ್ಗೆ ಮಾತಾಡೋದಾದ್ರೆ ಇವತ್ತು ಮಾರ್ಕೆಟಲ್ಲಿ F&Oನಲ್ಲಿ ಅಡಾನಿ ಪೋರ್ಟ್ಸ್ ಹಾಗೆ ಟೆಕ್ ಮಹೀಂದ್ರ, ಆಕ್ಸಿಸ್ ಬ್ಯಾಂಕ್ ನಾವು ಶಾರ್ಟ್ ಲಿಸ್ಟ್ ಮಾಡಿದಂಥ ಸ್ಟಾಕ್ಸಲ್ಲಿ ಅಡಾನಿ ಪೋರ್ಟ್ಸಲ್ಲಿ ನನಗೆ ಗುಡ್ ಪ್ರಾಫಿಟ್ ಕೊಟ್ಟಿದೆ, ಅರೌಂಡ್ 14 ಪಾಯಿಂಟು, ಜೊತೆಗೆ ಟೈಮ್ ಪ್ರಕಾರ ನೆಗೆಟಿವ್ ರಿಟರ್ನ್ಸ್ನ ಕೊಟ್ಟಿದೆ. ಇನ್ನು ಟೆಕ್ ಮಹೀಂದ್ರದಲ್ಲಿ ಯಾವುದೇ ಆಪರ್ಚುನಿಟಿ ಇರಲಿಲ್ಲ. ಆಕ್ಸಿಸ್ ಬ್ಯಾಂಕಲ್ಲಿ ಆಸ್ ಪರ್ ಲೆವೆಲ್ಸಲ್ಲಿ 12 ಪಾಯಿಂಟ್ಸು ಹಾಗೆ ಆಸ್ ಪರ್ ಟೈಮಲ್ಲಿ 10 ಪಾಯಿಂಟ್ಸ್ನ ಕೊಟ್ಟಿದೆ. ಬನ್ನಿ ಹಾಗಾದರೆ ಮಾರ್ಕೆಟಲ್ಲಿ Nifty ಯಾವ ಕಾಲಲ್ಲಿ ಗುಡ್ ಪೊಸಿಷನ್ ಕೊಡ್ತು, ಹಾಗೆ ಈ ಒಂದು ಸ್ಟಾಕ್ಸ್ನ ಟೈಮ್ ಮತ್ತು ಲೆವೆಲ್ಸ್ ಎಲ್ಲಿ ನಿಮಗೆ ಸಿಗ್ತಾ ಇತ್ತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇದಕ್ಕಿಂತ ಮುಂಚೆ ಮಾರ್ಕೆಟಲ್ಲಿ ಈ ಒಂದು 1 ವೀಕ್ನ Nifty ಯ ಅನಾಲಿಸಿಸ್ನ ನಾವು ಆಲ್ರೆಡಿ ಯೂಟ್ಯೂಬಲ್ಲಿ ಪೋಸ್ಟ್ ಮಾಡಿದ್ದೀವಿ, ನೀವು ಅಲ್ಲಿ ನೋಡ್ಬೋದು. ಸೆಪ್ಟೆಂಬರ್ 1 ಮಾರ್ಕೆಟಲ್ಲಿ ಸೆಪ್ಟೆಂಬರ್ 5ಗೆ ಯಾವ ಯಾವ ಲೆವೆಲ್ಸು ಎಲ್ಲಿ ಇಂಪ್ಯಾಕ್ಟ್ ಆಗುತ್ತೆ, ಎಷ್ಟು ದೂರ ಮೂವ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಸ್ಮಾಲ್ ನಮ್ಮ ಒಂದು ಅನಾಲಿಸಿಸ್ನ ಮಾಡಿರ್ತೀವಿ. ಆ ಒಂದು ಅನಾಲಿಸಿಸ್ನ ನೀವು ನೋಡೋದಾದ್ರೆ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ. ಬನ್ನಿ ಈ ಒಂದು ಸ್ಟಾಕ್ಸ್ ಬಗ್ಗೆ ಇನ್ಫಾರ್ಮೇಶನ್, Nifty ಬಗ್ಗೆ ಲೆವೆಲ್ಸ್ ಎಲ್ಲಿ ಸಿಗುತ್ತೆ ಅಂದರೆ ಆಲ್ರೆಡಿ ನಮ್ಮ ಸ್ಟೂಡೆಂಟ್ ಯಾರಿದ್ದಾರೆ, ನಮ್ಮ ಫಾಲೋವರ್ಸ್ ಯಾರಿದ್ದಾರೆ, ಅವ್ರಿಗೆ ನಾವು ಆಲ್ರೆಡಿ ಬಿಫೋರ್ ಮಾರ್ಕೆಟ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಕೆಲವೊಂದು ಇನ್ಫಾರ್ಮೇಷನ್ನ ಶೇರ್ ಮಾಡಿರ್ತೀವಿ. ಕಾಣಿಸ್ತದೆ, ಶೇರ್ ಮಾಡಿರ್ತೀವಿ. Adani Ports, Axis Bank before that. ಹಾಗಾದರೆ ಈಗ ನಾವು ಸೆಪ್ಟೆಂಬರ್ 2ಗೆ ಹೊಸ ಎಕ್ಸ್ಪೈರಿ ಸ್ಟಾರ್ಟ್ ಆಗ್ತಾ ಇದೆ, ಯಾವ ರೀತಿ ಬಿಹೇವ್ ಮಾಡ್ತಾ ಇದೆ, ಯಾವ ಟೈಮ್ ಇಂಪಾರ್ಟೆಂಟು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಹೀಗೆ ಎವ್ರಿ ಡೇ ಅನಾಲಿಸಿಸ್ಗೋಸ್ಕರ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. ಇನ್ನು ಸೆಪ್ಟೆಂಬರ್ 2ಗೆ ಮಾರ್ಕೆಟಲ್ಲಿ ಯಾವ ಲೆವೆಲ್ ಇಂಪ್ಯಾಕ್ಟ್ ಆಗ್ತಾ ಇದೆ ಅಂತ ನೋಡೋದಾದರೆ ಫಸ್ಟು Nifty ಯಲ್ಲಿ 24,590, 24,690 ಈ ಎರಡು ಪಾಯಿಂಟ್ ವೆರಿ ವೆರಿ ಇಂಪ್ಯಾಕ್ಟ್ ಆಗುತ್ತೆ. ರೆಸಿಸ್ಟೆನ್ಸ್ ಅಂತ ನಾವು ನೋಡೋದಾದರೆ ಮಾರ್ಕೆಟಲ್ಲಿ 24,660, 720, 790, 860. ಈ ಪಾಯಿಂಟ್ ಮೂವ್ ಆಗುತ್ತಾ ಮಾರ್ಕೆಟಲ್ಲಿ? ಹಾಗಾದರೆ ಮೂವ್ ಆದರೆ ಆಪ್ಷನ್ ಎಕ್ಸ್ಪೈರಿ ಅಂದರೆ ಕೆಲವೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ ಆಪ್ಷನ್ ಟ್ರೇಡ್ ಮಾಡೋರಿಗೆ. ಯಾವ ಪಾಯಿಂಟಲ್ಲಿ ನಾನು ಏನು ಆ್ಯಕ್ಷನ್ ತೊಗೊಂಡ್ರೆ ಏನು ರಿಸ್ಕ್ ಮತ್ತು ರಿವಾರ್ಡ್ ಬರ್ಬೋದು ಅನ್ನೋದ್ರ ಬಗ್ಗೆ ಚಾರ್ಟಿಂದ ನಾವು ತಿಳ್ಕೊಳ್ಳೋಣ. ಫಸ್ಟು ನೋಡಿ Nifty ಚಾರ್ಟ್ ನಾವೇನು ನೋಡ್ತಾ ಇದ್ದೀವಿ, ಕರೆಂಟ್ ಡೇ ಏನು ಟ್ರೇಡ್ ಆಗಿದೆ ಸೆಪ್ಟೆಂಬರ್ 1ಗೆ, ಆ ಒಂದು ಬೇಸಿಸ್ ಮೇಲೆ ಮಾರ್ಕೆಟಲ್ಲಿ ಇವತ್ತು ಪುಟ್ಟಿಗೆ ಎಲ್ಲೂ ಅವಕಾಶ ಕೊಟ್ಟಿಲ್ಲ. ಮಾರ್ಕೆಟಲ್ಲಿ ಕಂಪ್ಲೀಟ್ ಬಯರ್ಸ್ ಡಾಮಿನೇಟ್ ಮಾಡಿದ್ದಾರೆ. ಓಪನಿಂಗಲ್ಲೇ ಮಾರ್ಕೆಟಲ್ಲಿ ಒಂದು ಬಿಗ್ ಮೂಮೆಂಟಮ್ ಕೊಟ್ಟಿದ್ರಿಂದ ಎಲ್ಲ ಆಪ್ಷನ್ ಟ್ರೇಡರ್ಗೂ ಪ್ಯಾನಿಕ್ ಆಯಿತು, ಫರ್ದರ್ what next ಅಂತ, ಟ್ರೇಡ್ ಮಾಡಬೇಕಾ ಮಾಡಬಾರ್ದ ಅಂತ. ಅದಕ್ಕೆ ಹೇಳೋದು ನಿಮಗೆ, ಮಾರ್ಕೆಟಲ್ಲಿ ಡಿಸಿಷನ್ ಗೊತ್ತಾಗ್ಲಿಲ್ಲ ಅಂದಾಗ ಟೈಮ್ ಅನ್ನೋದು ಯೂಸ್ ಆಗುತ್ತೆ. ಇವತ್ತು ನಾವು ಡಿಸಿಷನ್ ಮಾಡಬೇಕಾಗಿರುವಂಥ ಪಾಯಿಂಟ್ 12:05. ಮಾರ್ಕೆಟ್ 12:05 ವರೆಗೂ ಕಂಪ್ಲೀಟ್ ಫಾಲ್ ಆಗಿ ಸೈಡ್ ವೇಸ್ ಇತ್ತು, ಯಾವುದೇ ಒಂದು ಡಿಸಿಷನ್ ಇಲ್ಲ. ಹಾಗೆ ನಮ್ಮ ಯೂನಿಕ್ ಟೈಮ್ ಕಾನ್ಸೆಪ್ಟ್ ಪ್ರಕಾರ 12:05 ಟೈಮ್ ಬಂದಿದ ತಕ್ಷಣ ನೋಡಿ, ಅಲ್ಲಿಂದ ಒಂದು ಮೂಮೆಂಟಮ್ ಸಿಕ್ಕಿದೆ, ವೆರಿ ಗುಡ್ ಮೂಮೆಂಟಮ್ ಸಿಕ್ಕಿದೆ. ಹಾಗೆ 12:05 ಅಲ್ಲಿ ಯಾರೆಲ್ಲ ಬಂದು ಆಪ್ಷನ್ ಟ್ರೇಡ್ ಮಾಡಿದ್ರೆ ನಿಮಗೆ ಆ ಕ್ಯಾಂಡಲ್ ಹೈ ಮೇಲೆ entry, low is a stop loss ಅಂದಾಗ 64 ಇಂದ 58 ಯಾರು ಮೇಂಟೈನ್ ಮಾಡ್ತಾರೆ ರಿಸ್ಕು, ಅವ್ರಿಗೆ 64 ಇಂದ 110 ವರೆಗೂ ಅರೌಂಡ್ 50 ಪಾಯಿಂಟ್ ನಮಗೆ ಬೆನಿಫಿಟ್ನ ತಗೊಳಕಾಯ್ತು. ಇದು Nifty. ಹಾಗಾದ್ರೆ ಈ ಒಂದು ಮೂಮೆಂಟಮ್ ಏನು ಇಂಡಿಕೇಟ್ ಮಾಡ್ತಾ ಇದೆ, ಫರ್ದರ್ ಡೇ ಮಾರ್ಕೆಟಲ್ಲಿ ಏನಾಗ್ತಾ ಇದೆ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಬನ್ನಿ ನೋಡೋಣ. ಫಸ್ಟ್ಗೆ ಮಾರ್ಕೆಟಲ್ಲಿ ಏನು ಒಂದು ಕಂಪ್ಲೀಟ್ ಅಪ್ ಟ್ರೆಂಡ್ ಆಗಿದೆ 12 ಓ ಕ್ಲಾಕ್ ಇಂದ, ಯಾವುದೇ ಒಂದು ರೀಟ್ರೇಸ್ ಕಂಪ್ಲೀಟ್ ಆಗಿಲ್ಲ. ರೀಟ್ರೇಸ್ ಅಂದ್ರೆ ಈ ರೀತಿ ಫಾಲ್ ಆಗೋದು. ಈ ಒಂದು ಮೂಮೆಂಟಮ್ಗೆ ಎಲ್ಲೂ ನಮಗೆ ಫಾಲಿಂಗ್ ಕಾಣಿಸಿಲ್ಲ, ಕಾಣಿಸ್ತಾ ಇದೆಯಾ? ಒನ್ ಸಿಂಗಲ್ ಡೈರೆಕ್ಷನ್ ಮೂವ್ ಆಗಿರೋದ್ರಿಂದ ನಾವೀಗ ಇದರಿಂದ ಮಾರ್ಕೆಟಲ್ಲಿ ನೆಕ್ಸ್ಟ್ ಸೆಪ್ಟೆಂಬರ್ 2 ಎಕ್ಸ್ಪೈರಿ ಹೇಗಿರುತ್ತೆ ಅಂತ ನೋಡೋಣ. ಫಸ್ಟ್ ನಾವು ನೋಡೋದಾದ್ರೆ ಎಕ್ಸ್ಪೈರಿ ಟ್ರೇಡಲ್ಲಿ 24,590 almost nearest of the closing price ಹತ್ರನೇ ಇದೆ, ನಿಯರೆಸ್ಟ್ 590 ಹಾಗೆ 690 ಅನ್ನೋದು ತುಂಬ ತುಂಬ ಇಂಪ್ಯಾಕ್ಟ್ ಆಗುವಂಥ ಪಾಯಿಂಟ್. ಈ ಎರಡು ಪಾಯಿಂಟಲ್ಲಿ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇರೋರು ಆಪ್ಷನ್ ಟ್ರೇಡಲ್ಲಿದ್ದರೆ ಒಂದು ಪಾಯಿಂಟ್ನ ಹೇಳ್ತೀನಿ, ಗಮನ ಇಟ್ಕೊಳ್ಬೋದು. ಈ ಎರಡು ಪಾಯಿಂಟ್ ಏನಕ್ಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಫಸ್ಟ್ ಪಾಯಿಂಟು ಆಪ್ಷನ್ಸ್ ಅಲ್ಲಿ ಸಿಂಪಲ್ ಆಗಿ ಹೇಳ್ಬೇಕಾದ್ರೆ ಮೇಲ್ಗಡೆ ಹೋಗ್ಬೇಕಾದ್ರೆ ಕಾಲ್ ಅಂತ ತಗೊಳ್ತೀವಿ, ಕೆಳಗಡೆ ಬರ್ಬೇಕಾದ್ರೆ ಪುಟ್ ಅಂತ ತಗೊಳ್ತೀವಿ. ಈಕ್ವಿಟಿ ಮಾರ್ಕೆಟ್ ಸಮ್ ಪಾಯಿಂಟ್ ಅಲ್ಲಿ ನಮಗೆ ಡೈರೆಕ್ಷನ್ ಗೊತ್ತಾಗ್ಲಿಲ್ಲ ಅಂದಾಗ ಹೆಡ್ಜಿಂಗ್ ಅಂತ ಮಾಡ್ತೀವಿ. Hedging in the simple meaning ಅಲ್ಲಿ ಒಂದು ಕಾಲ್ ಒಂದು ಪುಟ್ಟನ್ನ ತಗೊಳ್ಳೋ ಅಂಥದ್ದು. ಹಾಗಾಗಿ ಮಾರ್ಕೆಟ್ ಅಲ್ಲಿ ಯಾವಾಗ ಮಾರ್ಕೆಟ್ ಅಲ್ಲಿ 24,590 ಹಾಗೆ 24,690 ಬರುತ್ತೆ, ಅಲ್ಲಿ ನಾವು ಒಂದು ಹೆಡ್ಜಿಂಗ್ ನ ಪ್ಲಾನ್ ಮಾಡ್ಕೊಳ್ಬೋದು. ರಿಸ್ಕ್ ಕಮ್ಮಿ, ಪ್ರಾಫಿಟ್ ಕಮ್ಮಿ ಅಂತ ಹೇಳ್ಬೋದು. ಯಾರಿಗೆ ಡೈರೆಕ್ಷನ್ ಗೊತ್ತಿದೆ ನಿಮ್ಮ ಪಾಡು ನೀವು ಮಾಡ್ಬೋದು. This the point. ಹಾಗಾದ್ರೆ ಮಾರ್ಕೆಟಲ್ಲಿ ಈಗ 24,690 590 major trend change point ಆಗಿದ್ರೆ ಇನ್ನು ಮಾರ್ಕೆಟಲ್ಲಿ ರೆಸಿಸ್ಟೆನ್ಸ್ ಏನು ಅಂತ ನೋಡೋಣ. ರೆಸಿಸ್ಟೆನ್ಸ್ ಬರೋದಾದ್ರೆ 720 ಒಂದು ಸ್ಮಾಲ್ ರೆಸಿಸ್ಟೆನ್ಸ್ ಇದೆ 720. ಅದನ್ನ ಬ್ರೇಕ್ ಆಯ್ತು ಅಂದ್ರೆ ಮಾರ್ಕೆಟಲ್ಲಿ ವೆರಿ ಗುಡ್ ಅಪ್ ಟ್ರೆಂಡ್ಸ್ ಅಂತಾನೆ ಹೇಳ್ಬೋದು. ಮಾರ್ಕೆಟಲ್ಲಿ 790 ಈ ಒಂದು ಟ್ರೆಂಡ್ ಕಂಟಿನ್ಯೂಷನ್ ಎಲ್ಲಿವರೆಗೂ ಇರುತ್ತೆ ಅಂದ್ರೆ 860ವರೆಗೂ ಮಾರ್ಕೆಟಲ್ಲಿ ಕಂಟಿನ್ಯೂಷನ್ ಇರುತ್ತೆ. ಆಲ್ರೆಡಿ ವಿಡಿಯೋ ನೋಡ್ತಾ ಇರೋರು ನಮ್ಮ ಸ್ಟೂಡೆಂಟ್ ಯಾರೆಲ್ಲ ಇದ್ದೀರಾ ಕೆಳಗಡೆ ಕಮೆಂಟ್ ಮಾಡ್ಬೋದು. ಇವತ್ತು ಲೈವ್ ಸೆಷನ್ ಅಲ್ಲಿ ಯಾಕೆ ಪರ್ಟಿಕ್ಯುಲರ್ ಆಗಿ 24,860 ಮಾರ್ಕೆಟ್ ರೀಚ್ ಆಗಬೇಕು, what is the reason behind that ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಯಾರೆಲ್ಲ ಈ ಒಂದು ವಿಡಿಯೋ ನೋಡ್ತಾ ಇದ್ರೆ ಒಂದು ಕಮೆಂಟ್ನ ಮಾಡಿ. So this the point. Next ನೋಡ್ಕೊಳ್ಳಿ, ಇನ್ನು ಸಪೋರ್ಟ್ ಪಾಯಿಂಟ್ ಕಡೆ ಬರೋದಾದ್ರೆ ನಾವು 24,590 ಬ್ರೇಕ್ ಆಯ್ತು ಅಂದ್ರೆ ಮಾರ್ಕೆಟ್ ಅಲ್ಲಿ 24,540, 540, ಹಾಗೆ 24,490, 490. ಅಲ್ಲಿಂದ ಬಿಗ್ ಬಿಗ್ ಡ್ರಾಪ್ ಆಗುತ್ತೆ ಮಾರ್ಕೆಟು 420. ಇದು ಎಕ್ಸ್ಪೈರಿಯ ಲೆವೆಲ್ಸ್ ಆಗುತ್ತೆ, ಇಂಪ್ಯಾಕ್ಟ್ ಆಗುವಂಥ ಲೆವೆಲ್ಸು. ಫಸ್ಟ್ ನಾವು ತಿಳ್ಕೊಳ್ಳೋದಾದ್ರೆ ಸ್ಟ್ರೈಕ್ ಬಗ್ಗೆ ಬರೋಣ, ಜಾಕ್ಪಾಟ್ ಸ್ಟ್ರೈಕ್ ಯಾವುದಿದೆ ಅಂತ, ಜೊತೆಗೆ ಟೈಮ್ ಬಗ್ಗೆ. ಈಗ ಲೆವೆಲ್ಸ್ I think ಎಲ್ಲರಿಗೂ ಕ್ಲಿಯರ್ ಆಗಿರುತ್ತೆ. 590 plus 690 very very impact ಆಗುತ್ತೆ ಮಾರ್ಕೆಟು. ಯಾಕೆಂದ್ರೆ ಈಗ ತಾನೇ ಡಿಸ್ಕಸ್ ಮಾಡಿದ್ವಿ ಈ ರೀಟ್ರೇಸ್ ಆಗಿಲ್ಲ ಅಂತ. ನೆಕ್ಸ್ಟ್ ಕಮಿಂಗ್ ಡೇ ಮಾರ್ಕೆಟ್ ಇಲ್ಲಿ ಎಲ್ಲಾದ್ರೂ ಗ್ಯಾಪ್ ಅಪ್ ಆದ್ರೂ ಅರೌಂಡ್ 640 680 ಹತ್ರ ಡ್ರಾಪ್ ಮಾರ್ಕೆಟ್ ಓಪನ್ ಆದರೂ ಎಗೇನ್ ನನಗೆ 590ಗೆ ಬಂದರೆ ಇಲ್ಲಿಂದ ನಾನು ಪಾರ್ಟಿಸಿಪೇಟ್ ಮಾಡಿದ್ರೆ ಅಪ್ ಟ್ರೆಂಡ್ ಅನ್ನೋದು ಗುಡ್ ಅಂತ. Because balloon ಊದ್ತಾ ಇರುತ್ತೆ, ಊದ್ತಾ ಇರುತ್ತೆ, ಎಲ್ಲೋ ಒಂದು ಕಡೆ ಬಸ್ಟ್ ಆಗಬೇಕಲ್ವಾ. ಆ ಒಂದು ಕೇಸಲ್ಲಿ ಯಾರೆಲ್ಲ ಓಪನ್ ಆಗ್ತಾ ಇದ್ದಂಗೆ 690 ಕ್ರಾಸ್ ಆಯಿತು ಅಂತ ನೀವು ಪಾರ್ಟಿಸಿಪೇಟ್ ಮಾಡಿದ್ರೆ ಎಲ್ಲಿ ಬೇಕಾದ್ರೂ ಕಾಲ್ ಬರ್ಸ್ಟ್ ಆಗ್ಬೋದು, ನಿಮ್ಮ ಪ್ರೀಮಿಯಮು ತುಂಬಾನೇ ರಿಸ್ಕ್ ಆಗ್ಬೋದು. ಯಾವಾಗ ಮಾರ್ಕೆಟ್ ಸ್ವಲ್ಪ ರೀಟ್ರೆಸ್ ಆಗಿ ರಿಕವರ್ ಆಗ್ತಾ ಇರುತ್ತೆ ಅಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಿದ್ರೆ it's good ಅಂತ ಹೇಳ್ತಾ ಇದ್ದೀನಿ. ಸೊ this a ಪಾಯಿಂಟ್ನ ಗಮನ ಇಟ್ಕೊಳ್ಳಿ. ಈಗ ಮಾರ್ಕೆಟಲ್ಲಿ ಯಾವಾಗ ಮಾರ್ಕೆಟ್ ಡ್ರಾಪ್ ಆಗಿ ಅಪ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಆವಾಗ ನಿಮಗೆ ಗೊತ್ತಾಗ್ಲಿಲ್ಲ ಅಂದ್ರೆ 690 ಹತ್ರ ಬಂದಾಗ 24,700 ಅನ್ನೋದು ಒಂದು ಕಾಲು, ಹಾಗೆ 24,800 ಅನ್ನೋದು ಒಂದು ಕಾಲು. ಈ ಎರಡು ಕಾಲು ನಿಮ್ಮ ಕಾಲು ಪುಟ್ಟು ನಿಮಗೆ ಕಾಲು ಅರೌಂಡ್ 8 ರುಪೀಸಿಂದ 10 ರುಪೀಸಲ್ಲಿ ನಿಮ್ಗೆ ಅವೈಲೇಬಲ್ ಸಿಗ್ತಾ ಇದೆ ಸ್ಟ್ರೈಕಲ್ಲಿ ಅಂದರೆ ಪಾರ್ಟಿಸಿಪೇಟ್ ಮಾಡ್ಬೋದು. This a risk ಅಂತ ಕರಿತೀವಿ, ಮ್ಯಾಕ್ಸಿಮಮ್ ರಿಸ್ಕ್. ಯಾವುದೇ ಬಿಸ್ನೆಸ್ಸಲ್ಲಿ ರಿಸ್ಕ್ ಇಲ್ದಿರ ಏನೂ ಇಲ್ಲ. ಈ ಒಂದು ಸ್ಟ್ರೈಕಲ್ಲಿ ನಮಗೆ ರಿಸ್ಕ್ನ ತಗೊಂಡ್ರೆ ಒಂದು ಗುಡ್ ಪಾರ್ಟ್ ಅಂತ ಹೇಳ್ಬೋದು, ಒಂದು ಪಾಯಿಂಟ್. ಇನ್ನು ಮಾರ್ಕೆಟಲ್ಲಿ ಇಂಪ್ಯಾಕ್ಟ್ ಆಗೋ ಟೈಮ್ ಅಂತ ನೋಡಿದ್ರೆ 2 o'clock, 2 o'clock right. ಇದು Nifty ಯಲ್ಲಿ ಇಂಪ್ಯಾಕ್ಟ್ ಆಗುವಂಥ ಟೈಮ್. ಈಗ ನಿಮ್ಗೆ ಅನ್ಸುತ್ತೆ ಯಾವ ಸ್ಟ್ರೈಕಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಲೈವ್ ಮಾರ್ಕೆಟಲ್ಲಿ ಈಗ ಗ್ಯಾಪ್ ಡೌನ್ ಆದರೆ ಏನು ಮಾಡಬೇಕು, ಗ್ಯಾಪ್ ಅಪ್ ಆದರೆ ಏನು ಮಾಡಬೇಕು, ಕರೆಕ್ಟಾ? ಈ ಟೈಮು ಯಾವ ರೀತಿ ಇಂಪ್ಯಾಕ್ಟ್ ಆಗ್ತಾ ಇದೆ, ಲೆವೆಲ್ಸ್ ಯಾವ ರೀತಿ ಇಂಪ್ಯಾಕ್ಟ್ ಆಗ್ತಾ ಇದೆ ಅಂತ ತಿಳ್ಕೊಳ್ಬೇಕಂತಿದ್ರೆ ಎಸ್ ಡೆಫಿನೆಟ್ ಆಗಿ ಏನು ಮಾಡಬೇಕು ಅಂತ ಫ್ಯೂ ಮಿನಿಟ್ಸಲ್ಲಿ ಹೇಳ್ತೀನಿ. ಆಕ್ಷನ್ ಪಾಯಿಂಟ್ ಸ್ವಲ್ಪ ವೆಯ್ಟ್ ಮಾಡಿ. ಈಗ ಯಾರೆಲ್ಲ ಈ ಒಂದು ವಿಡಿಯೋನ ನೋಡಿದ್ರಿ Nifty ಅನಾಲಿಸಿಸ್ ಬಗ್ಗೆ, ಈ ಒಂದು ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಸ್ಟಾಕ್ ಮಾರ್ಕೆಟಲ್ಲಿ ನಾವು ಫರ್ದರ್ ವೀಡಿಯೋಸ್ನ ಎಜುಕೇಷನ್ ಬೇಸ್ ಮಾಡ್ತಾ ಇರ್ತೀವಿ. ಹಾಗಾಗಿ ಈ ಒಂದು ವಿಡಿಯೋ ನೋಡಬೇಕಾದ್ರೆ ಕಾಲು ಪುಟ್ಟು ಏನು ಗೊತ್ತಾಗ್ಲಿಲ್ಲ ನಿಮಗೆ ಅದನ್ನು ನೀವು ಕಮೆಂಟ್ ಮಾಡ್ಬೋದು. ಕಮೆಂಟ್ ಮಾಡಿದಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಎಜುಕೇಷನ್ ವಿಡಿಯೋದಲ್ಲಿ ನಿಮಗೆ ಆದಷ್ಟು ತಿಳಿಸ್ಕೊಡೋದನ್ನ ಒಂದು ಪ್ರಯತ್ನ ಮಾಡೋಕ್ಕಾಗತ್ತೆ ನಮ್ಮ ಒಂದು Unique Wealth Trade for Success ಕಡೆಯಿಂದ. ಬನ್ನಿ ಈಗ ನಾವು ಎಕ್ಸ್ಪ್ಲೇನ್ ಮಾಡಿದಂಥ ಟೈಮು ಮತ್ತು ಲೆವೆಲ್ ಯಾವ ರೀತಿ ವರ್ಕ್ ಆಗಿದೆ ಇವತ್ತಿನ ಮಾರ್ಕೆಟಲ್ಲಿ ಅಂತ ನೋಡೋಣ. ಫಸ್ಟ್ ಬಂದರೆ ಟೆಕ್ ಮಹೇಂದ್ರ. ಟೆಕ್ ಮಹೇಂದ್ರಾಗೆ ನಾವು 1485 ಇಂದ 1496 ಲೆವೆಲ್ಸ್ ಅಂತ ಏನೊಂದು ಪ್ರೀ ಅನಾಲಿಸಿಸ್ ಮಾಡಿದ್ವಿ. 1496 ಆದಮೇಲೆ ಮಾರ್ಕೆಟು 1505ಗೆ ಮಾರ್ಕೆಟು ಕ್ಲೋಸಿಂಗ್ ಆಗಿದೆ. ಯಾಕಂತ ಹೇಳಿದ್ರೆ ನಮ್ಗೆ ಇಲ್ಲೆಲ್ಲೂ ಮಾರ್ಕೆಟಲ್ಲಿ ಎಂಟ್ರಿ ಕೊಡಲಿಲ್ಲ, 85 ಇಂದ ಒಂದೇ ಮಾರ್ಕೆಟ್ ಶೂಟಪ್ ಆಗೋಯ್ತು. ಹಾಗಾಗಿ ನಮಗೆ ರೈಟ್ ಎಂಟ್ರಿ ಅನ್ನೋದು ಸಿಗ್ಲಿಲ್ಲ ಟೆಕ್ ಮಹೇಂದ್ರ. ಇನ್ನು ಆಕ್ಸಿಸ್ ಬ್ಯಾಂಕ್ ಬರೋದಾದ್ರೆ ಮಾರ್ಕೆಟಲ್ಲಿ 20 10 1050 1040, okay, 1040 1050 trend change point ಆಗಿ ಡಿಸ್ಕಸ್ ಮಾಡಿದ್ವಿ. ಮಾರ್ನಿಂಗ್ ಒಂದು ಪಾರ್ಟಲ್ಲಿ ಮಾರ್ಕೆಟ್ ಶೂಟಪ್ ಆದರೂ ಎಲ್ಲೂ ನನಗೆ ಎಂಟ್ರಿ ಕೊಟ್ಟಿಲ್ಲ. ಬಟ್ ಎಗೈನ್ ನಮಗೆ 10:50ಗೆ ಗುಡ್ ಎಂಟ್ರಿನ, 10:50 ಹತ್ರ ಮಾರ್ಕೆಟಲ್ಲಿ ಎಗೈನ್ ಒಂದು ಮೋರ್ ಆಪರ್ಚುನಿಟಿನ ಕೊಡ್ತು. This a good entry ಅಂತ ಹೇಳ್ಬೋದು. ಇಲ್ಲಿಂದ ಯಾರು ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವ್ರಿಗೆ ಒನ್ ಡೈರೆಕ್ಷನಲ್ಲಿ 12 ರುಪೀಸ್ ಅನ್ನೋದು ಆಕ್ಸಿಸ್ ಬ್ಯಾಂಕಲ್ಲಿ ಗುಡ್ ಇನ್ಕಮ್ ಆಗಿ ಜನರೇಟ್ ಆಯಿತು. ಇದು ಮಾರ್ಕೆಟಲ್ಲಿ ಆಕ್ಸಿಸ್ ಬ್ಯಾಂಕ್ ಮತ್ತು ಟೆಕ್ ಆದರೆ ಫೈನಲ್ ಆಗಿ ಅಡಾನಿ ಪೋರ್ಟ್ಸ್. ಅಡಾನಿ ಪೋರ್ಟ್ಸ್ ಸಹ ನಮಗೆ ಮಾರ್ಕೆಟಲ್ಲಿ 1320 ಇಂದ 1310 ಸೈಡ್ ವೇಸ್ ಆಗಿತ್ತು. ಒಂದ್ಸರಿ ಬ್ರೇಕ್ ಆದಾಗ ಮಾರ್ಕೆಟಲ್ಲಿ ಅವಕಾಶ ಕೊಟ್ಟಿತ್ತು. ಆ ಒಂದು ಪಾಯಿಂಟ್ ಆದ್ಮೇಲೆ ಎಲ್ಲೂ ಸಹ ಮಾರ್ಕೆಟ್ ಡೌನ್ ಬರಲಿಲ್ಲ. ಕಂಪ್ಲೀಟ್ ಡೇ 1334 ಹತ್ರ ಮಾರ್ಕೆಟು ಕ್ಲೋಸ್ ಆಗಿದೆ. ಇದು ಮಾರ್ಕೆಟಲ್ಲಿ ಟೈಮ್ ಹೇಗೆ ವರ್ಕ್ ಆಗ್ತಾ ಇದೆ, ಹೇಗೆ ಲೆವೆಲ್ಸ್ ವರ್ಕ್ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದು. ಹೆಚ್ಚಿನ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ, ಇನ್ನು ಮಾರ್ಕೆಟಲ್ಲಿ ಶಾರ್ಟ್ ಲಿಸ್ಟ್ ಮಾಡಿದಂಥ ಯಾವ ಸ್ಟಾಕ್ ಇದೆ ಅಂತ ನೋಡೋಣ. ಫಸ್ಟ್ ಮಾರ್ಕೆಟಲ್ಲಿ ಸೆಪ್ಟೆಂಬರ್ 2 ಅನ್ನೋದು Nifty ಗೆ ಎಕ್ಸ್ಪೈರಿ ಡೇಟ್ ಆಗಿದ್ರೆ, ವೀಕ್ಲಿ ಎಕ್ಸ್ಪೈರಿ ಆಗಿದ್ರೆ, ಇನ್ನು ಬ್ಯಾಂಕ್ Nifty ಗೆ ಮಾರ್ಕೆಟಲ್ಲಿ ಇಂಪ್ಯಾಕ್ಟ್ ಆಗುವಂಥ ಡೇಟ್ ಆಗಿರುತ್ತೆ. ಬ್ಯಾಂಕ್ Nifty ಗೆ ಇಂಪ್ಯಾಕ್ಟ್ ಆಗೋ ಡೇಟ್ ಜೊತೆಗೆ 12:25 ಇಂಪ್ಯಾಕ್ಟ್ ಆಗೋ ಟೈಮ್ ಆಗಿರುತ್ತೆ. ಇನ್ನು ನಮ್ಮ ಒಂದು ಶಾರ್ಟ್ ಲಿಸ್ಟ್ ಮಾಡಿದಂಥ ನಮ್ಮ ಒಂದು ಅನಾಲಿಸಿಸ್ ಪ್ರಕಾರ ಮಾರುತಿ ಕಂಪನಿ 11:20ಗೆ ಮಾರ್ಕೆಟ್ ಇಂಪ್ಯಾಕ್ಟ್ ಆಗ್ತಾ ಇದ್ರೆ, ಇಂಡಸ್ಇಂಡ್ ಬ್ಯಾಂಕ್ ಅನ್ನೋದು ಮಾರ್ಕೆಟಲ್ಲಿ ಇಂಪ್ಯಾಕ್ಟ್ ಡೇಟು ಸಹ ಆಗಿದೆ ಸೆಪ್ಟೆಂಬರ್ 2. ಹಾಗೆ 9:35ಗೆ ಇಂಪ್ಯಾಕ್ಟ್ ಆಗುವಂಥ ಟೈಮ್ ಇದೆ. ಇನ್ನು ರಿಲಯನ್ಸ್ ಫೈನಲ್ ಆಗಿ 1:35ಗೆ ಮಾರ್ಕೆಟಲ್ಲಿ ಇಂಪ್ಯಾಕ್ಟ್ ಆಗುವಂಥ ಟೈಮ್ ಇದೆ. ಡೇಟು ಇವತ್ತು ನಾವು September 2 only for BankNifty. ಹಾಗೆ ಮಾರ್ಕೆಟಲ್ಲಿ ಇಂಡಸ್ಇಂಡ್ ಬ್ಯಾಂಕು ನಾವು ನೋಡ್ತಾ ಇರೋ ಸ್ಕ್ರಿಪ್ಟಲ್ಲಿ, ಇವತ್ತಿನ ಸ್ಕ್ರಿಪ್ಟಲ್ಲಿ ಇಂಪ್ಯಾಕ್ಟ್ ಆಗುವಂಥ ಡೇಟ್ ಇದೆ, ಅದರ ಟೈಮ್ ಇದೆ. ಈಗ ಯಾರಿಗೆಲ್ಲ ಒಂದು ಇನ್ಫಾರ್ಮೇಶನ್ ಸಿಕ್ಕಿದೆ, ಕೆಲವರು ಸಡನ್ ಆಗಿ ಆಕ್ಷನ್ ತಗೊಳ್ಬಿಡ್ತಾರೆ, ಕೆಲವರಿಗೆ ಮಾರ್ಕೆಟ್ ಅಂದ್ರೆ ಏನು ಅಂತ ಅರ್ಥ ಆಗಿರಲ್ಲ. ಹಾಗಾಗಿ ಯಾರಿಗ ಅರ್ಥ ಆಗ್ಲಿಲ್ಲ ಈ ಒಂದು ವಿಡಿಯೋ, ನಮ್ಮ ಜೊತೆ ಯಾರು ಅಸೋಸಿಯೇಟ್ ಆಗಿದ್ದಾರೆ, ಟೈಮ್ ಅಂದ್ರೇನು, ಲೆವೆಲ್ಸ್ ಅಂದ್ರೇನು ತಿಳ್ಕೊಂಡಿರೋರಿಗೆ ಏನು ಆಕ್ಷನ್ ಮಾಡಬೇಕು ಅಂತ ಗೊತ್ತಿದ್ರೆ ನೀವು ತಗೊಳ್ಬೇಕು. ಅದರ್ವೈಸ್ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ, ನಿಮಗೆ ಏನಿದ್ರ ಬಗ್ಗೆ ಗೊತ್ತಾಗ್ಲಿಲ್ಲ, ಏನು ಡೌಟ್ ಇದೆ ಅನ್ನೋದ್ರ ಬಗ್ಗೆ ಒಂದು ಸ್ಮಾಲ್ ಬ್ರೀಫ್ ಆಗಿ ಒಂದು ಪಾಯಿಂಟ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗುತ್ತೆ. ಜೊತೆಗೆ ಮಾರ್ಕೆಟಲ್ಲಿ ಲೈವ್ ಆಕ್ಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು. ಮಾರ್ಕೆಟಲ್ಲಿ ಲೈವ್ ಅಲ್ಲಿ ಹೇಗೆ ವರ್ಕ್ ಆಗುತ್ತೆ, 10:30ಗೆ ಹೆಂಗೆ ವರ್ಕ್ ಆಗುತ್ತೆ, 1:30ಗೆ ಹೆಂಗೆ ವರ್ಕ್ ಆಗುತ್ತೆ. ಈಗ 24,700ನ ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ವಿ. ಆದರೆ ಪರ್ಟಿಕ್ಯುಲರ್ ಆಗಿ ಯಾವ ಸ್ಟ್ರೈಕಲ್ಲಿ ಗುಡ್ ಮೂಮೆಂಟಮ್ ಸಿಗುತ್ತೆ, ಇದನ್ನೆಲ್ಲ ಲೈವ್ ಮಾರ್ಕೆಟಲ್ಲಿ ನೀವು ತಿಳ್ಕೊಳ್ಬೇಕು ಅಂತಿದ್ರೆ, ಎಸ್, ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸಪ್ ಲಿಂಕನ್ನ ಕೊಟ್ಟಿರ್ತೀವಿ, ಅದ್ರ ಮುಖಾಂತರ ನೀವು ತಿಳ್ಕೊಳ್ಬೋದು. ಅಥವಾ ಡಿಸ್ಪ್ಲೇ ನಂಬರ್ ಬರ್ತಾ ಇದೆಯಲ್ಲ, ಅದಕ್ಕೆ ಕಾಲ್ ಮಾಡಿ ತಿಳ್ಕೊಳ್ಬೋದು. ರೈಟ್, ಹಾಗಾದ್ರೆ ಸೆಪ್ಟೆಂಬರ್ 2 ಏನಾಯ್ತು ಅಂತ ಮಾರ್ಕೆಟು ಓವರ್ ವ್ಯೂ ಜೊತೆಗೆ ನಿಮ್ಮ ಮುಂದೆ ಇರ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.